Welcome back.
ಬೆಳಗ್ ಬೆಳಗ್ಗೆನೆ ನಮ್ಮಮ್ಮ ನೀರುಡಿ ಅಂತ ಹೇಳ್ಬಿಟ್ರು.
Why why?
ಯಾಕೆಂದ್ರೆ ಅವರು ಮನೆ ಆಚೆ ಕೂಡ ತೊಳಿತಾ ಇದ್ರು. ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು ಅವ್ನಿಗೆ ಗೊತ್ತಾಗಿ ಪಾಪ ಸಾಮಾನ್ ತಕೊಂಡಿದ್ರು ಹಿಂದೆಗಡೆ ತಿಳಿದೆ ಹಂಗೆ ಅಲ್ಲೇ ಕಾಲತ್ತಾ ಇದ್ದಾನೆ.
ಬಂದು ತೋರಿಸು ಮಕ ನೋಡೋಣ ನಿಂದು.
ಸೈಕಲ್ ಕಲಿಯುವ ವಿಧಾನ ಇದು. ಬ್ರೇಕು, ಇದು ಸೀಟು. ಪೆಟ್ರೋಲ್ ಮಾಡ್ಕೊಂಡು ಕಾಲ ಎತ್ತಿ ಆ ಪೆಟ್ಲಿಗೆ ಹಾಕಿ ಸ್ವಲ್ಪ ಮೂವಿಂಗ್ ಮಾಡ್ಕೊಂಡು ಸ್ವಲ್ಪ ನಿಂತ್ಕೊಂಡು ಯೂಟರ್ನ್ ಮಾಡ್ಕೊಂಡು ಆಮೇಲೆ ಸೀಟಿಂದ ಮೇಲ್ಗಡೆ ಎದ್ದು ಸ್ಪೀಡಾಗಿ ಹೋಗ್ತಾ ಇರಬೇಕು. ಆಮೇಲೆ ಮನೆಗೆ ಒಬ್ರು ಬಂದಿರೋ ಮೆಣಸೇನಿತ್ತು, ಅದನ್ನ ಕೆಜಿ ಹಾಕಿ ತೂಕ ಮಾಡಿದ್ದು ಡಿಸ್ಕ್ಲೋವ ಅಂತ ನೋಡ್ತಾ ಇದ್ದೆ.
ಓಹೋ ಹೋ.
ಅದಾದ್ಮೇಲೆ ಹಸಿ ಹಿಡ್ಕೊಂಡು ಜಮೀನ್ ಕಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ.
Who stopped you?
ನೋಡಿ, ಎಂಥವ್ರೇ ಆದ್ರೂ ಎಂತಿ ಮಕ್ಕಳಿಗೆ ತಲೆ ಬಾಗ್ಲೇಬೇಕು ಅಂತ ಪಾಪ ತಲೆ ಬಾಗಿ ಅವ್ರಿಗೋಸ್ಕರ ಕೆಲಸ ಮಾಡ್ತಾವನೆ ಇಲ್ಲಿ.
All right.
ಇವನು ಮತ್ತೆ ಇಲ್ಲ ಹೊಣಿತಾನೆ. ಇವನು ನನ್ನನ್ನು ಕರ್ಕೊಂಡು ಹೋಗಕ್ಕೆ ಇಲ್ಲಿ ಬಂದಿದ್ದಾರೆ.
ಇಂಥವಕ್ಕೆಲ್ಲ ಬಗ್ಗಲ್ಲ ನಾವು.
ಬರಲ್ಲ ಅಂತ ಟ್ರೈ ಮಾಡಿದೆ, ಆದ್ರೂ ಕರ್ಕೊಂಡು ಹೋದ್ರು. ಸರಿ ನಡ್ರಿ ಅಂತ ಅಂದ್ಬಿಟ್ಟು ಹೋದೆ ನಾನು.
ವಿರಾಮಕ್ಕೆ ಹೋದ್ರೆ ವಾಪಸ್ ಬರ್ತೀವಿ.
ಇವೆಲ್ಲ ಬಿಟ್ಟು ಹೂವ ಸೊಪ್ಪ ಮಾಡ್ಕೊಂಡ್ರೆ ಬದುಕ್ತೀಯ, ಇಲ್ಲ ಅಂದ್ರೆ ಹೊಗೆನೆ. ಜನನದ ಡೇಟ್ ಇದೆ, ಮರಣದ ಡೇಟ್ ಬರ್ದು ಬಿಡ್ತೀನಿ.
ರೌಡಿಸಮ್ ನನ್ನ ಹತ್ರ ತೋರ್ಸಕ್ ಬರಬೇಡಿ.
ಸರಿ ಅಂತ ಹೇಳಿ ನಾನು ಬೈಕ್ನ ನಿಲ್ಲಿಸಿ ಅವ್ರ ಜೊತೆನೆ ನಾನು ಹೋದೆ. ಇದೇ ನೋಡಿ ನಮ್ಮ ತಮ್ಮಣ್ಣ ಅವರ ಮನೆ. ಇವ್ನು ನಮ್ಮನ್ನು ಕರ್ಕೊ ಬಂದಿದ್ದಾರೆ, ಅವಾಗ ಮಿಲ್ ಮಾಡಿಸ್ಬೇಕು ಅಂತ ಕರ್ಕೊ ಬಂದಾನೆ.
ಆಯ್ತು, ಆಮೇಲೆ
ಮಿಲ್ ಮಾಡ್ಸಾದ್ಮೇಲೆ ಚೈನ್ ಕೊಟ್ಟವ್ರೆ. ಆ ಚೈನ್ ಅವನು ಜೋಬೊಳಗಡೆ ಹಾಕೊಂಡಿದ್ದ. ನಾನು ಅದನ್ನ ಹೇಗಾದ್ರೂ ಮಾಡಿ ತೆಗಿಬೇಕಲ್ಲ ಅಂತ ಅಂದ್ಬಿಟ್ಟು ಅವ್ನ ಜೋಬು ಕೈ ಹಾಕಿ ಆಗೋ ಈಗೋ ಮಾಡಿ ಅವನ ಹತ್ರ ಇದ್ದಿದ್ದೆಲ್ಲ ದುಡ್ಡನ್ನ ಎತ್ಬಿಟ್ಟೆ.
ಅವ್ರು ಹೆಂಗ್ ಖರೀದಿ ಮಾಡ್ತಾರೆ, ನಮ್ಗೆ ಯಾಕೆ ಆಗ್ತಾ ಇಲ್ಲ ಅದು? ಏನಪ್ಪ, ಏನೋ ಅದೇನು ಅರ್ಥನೇ ಆಗ
ಅವನ ದುಡ್ಡು ನಮ್ಗೇನಕ್ಕೆ ಅಂತ ಹೇಳಿ ಅವನಿಗೆ ಅವನ ದುಡ್ಡನ್ನ ಅವನಿಗೆ ವಾಪಸ್ ಮಾಡಿಸಿ ಅವನ ಹತ್ರನೇ ಪಪ್ಸ್ ತೆಗಿಸ್ಕೊಂಡು ತಿಂದ್ವಿ.
ದೇವರು ನಿಮ್ಮನ್ನು ಕ್ಷಮಿಸಲ್ಲ.
ಅದನ್ನು ತಿಂದಾದ್ಮೇಲೆ ಸ- ನಮ್ಮ ಸಂಜು ಅವರ ಅಭಿಮಾನಿ ಒಬ್ರು ಅವ್ರನ್ನ ಮಾತಾಡ್ಸಕ್ ಬಂದಿದ್ರು ಅಲ್ಲಿಗೆ. ಅವ್ರ ಜೊತೆ ಮಾತಾಡ್ತಾ ಇದ್ದ. ಅಲ್ಲಿಂದ ಬಂದು ಮತ್ತೆ ನಾವು ವಾಪಸ್ ಒಳಕ್ ಹೋದ್ವಿ. ಇವತ್ತಿನ ವಿಡಿಯೋ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ದೂರ ಇದ್ದು ಬಿಡಿ ಎಲ್ಲಾರಿಂದ ಒಂದು ದಿನ.
ಹಾ.
ನಾನು ಅಷ್ಟರಲ್ಲಿ ಚೆಕ್ ಮಾಡಿಸಿ ಮಿಕ್ಕಿದ್ದು ನಿಮಗೆ ಫೋನ್ ಮಾಡಿಸ್ತೀನಿ.
ಅಷ್ಟೇ.